ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಕನ್ನಡ ಬಿಗ್ ಬಾಸ್ ಒಂದು ಖ್ಯಾತ ರಿಯಾಲಿಟಿ ಶೋ. ಎಲ್ಲಿಯೂ ಇದ್ದ ಜನರು ಈ ಕಾರ್ಯಕ್ರಮಕ್ಕೆ ಬಂದು ಫೇಮಸ್ ಆಗಿ ಹೋಗ್ತಾರೆ. ಇದೀಗ ಫೇಮಸ್ ಆಗಿರುವ ಮತ್ತೊಬ್ಬ ಸ್ಪರ್ಧಿ ತಂದೆಯಾಗಿರುವ ಖುಷಿಯಲ್ಲಿದ್ದಾರೆ. ಸೀಸನ್ 5ರಲ್ಲಿ ಸಾಮಾನ್ಯ ಸ್ಪರ್ಧಿಗಳು ಹಾಗೂ ಸೆಲೆಬ್ರಿಟಿಗಳು ಎಂಟ್ರಿಯಾಗಿದ್ರು. ಅಷ್ಟು ಮಾತ್ರವಲ್ಲದೆ ಬಿಗ್ ಬಾಸ್ ವೀಕ್ಷಕರಿಗೆ ಜಗಳದ ಜೊತೆಗೆ ಉತ್ತಮ ಮನರಂಜನೆಯನ್ನ ಕೂಡ ನೀಡಿದ್ರು. ಇದೀಗ ಈ ಸೀಸನ್ನ ಸ್ಪರ್ಧಿ ತಂದೆಯಾಗಿದ್ದಾರೆ. ಹೌದು, ಈ ಹಿಂದೆ ಕಿಚ್ಚ ಸುದೀಪ್ ಅವರು ಈ ಸ್ಪರ್ಧಿಗೆ ಯಾವಾಗ ಗುಡ್ ನ್ಯೂಸ್ ಕೊಡ್ತೀರಾ ಅಂತ ಕೇಳಿದ್ರು. ಆಗ ಸದ್ಯದಲ್ಲೇ ಗುಡ್ ನ್ಯೂಸ್ ಕೊಡ್ತೀನಿ ಸುದೀಪ್ ಸರ್ ಅಂದಿದ್ರು ಆ ಸ್ಪರ್ಧಿ. ಇದೀಗ ಆ ಖ್ಯಾತ ಸ್ಪರ್ಧಿಯೇ ಗಂಡು ಮಗುವಿಗೆ ತಂದೆಯಾಗಿದ್ದಾರೆ. ಈ ಖುಷಿಯನ್ನ ತನ್ನ ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಯಾರು ಆ ಸ್ಪರ್ಧಿ ಅಂತ ಮುಂದೆ ನೋಡಿ. ಹೌದು, ಬಿಗ್ ಬಾಸ್ ಸೀಸನ್ 5ರಲ್ಲಿ ಯಾವಾಗ್ಲೂ ರೂಲ್ಸ್ ರೂಲ್ಸ್ ಅಂತ ಮಾತಾಡ್ತಾ ಇದ್ದ riaz basha ಅವರ ನೆನಪು ನಿಮ್ಗೆ ಇದ್ದೇ ಇದೆ. ಇವರು ಇದೀಗ ಮುದ್ದಾದ ಗಂಡು ಮಗುವಿಗೆ ತಂದೆಯಾಗಿದ್ದಾರೆ. ರಿಯಾಜ್ ಕುಟುಂಬದಲ್ಲಿ ಸಂತಸ ಸಡಗರ ಮನೆ ಮಾಡಿದೆ. ಈ ಕುಟುಂಬಕ್ಕೆ ಹೊಸ ಅತಿಥಿಯ ಆಗಮನವಾಗಿದೆ. ರಿಯಾಜ್ ಹಾಗೂ ಆಯಿಷಾ ದಂಪತಿ ತಂದೆ ತಾಯಿಯಾದ ಖುಷಿಯನ್ನ ಫೇಸ್ಬುಕ್ನಲ್ಲಿ ಈ ರೀತಿ ಹಂಚಿಕೊಂಡಿದ್ದಾರೆ. ನಾನು ಮತ್ತು ಆಯಿಷಾ ತಂದೆ ತಾಯಿಯಾದೆವು, ನಿಮ್ಮ ಆಶೀರ್ವಾದ ಸದಾ ನಮ್ಮೊಂದಿಗಿರಲಿ ಅಂತ ಬರೆದುಕೊಂಡಿದ್ದಾರೆ. ಅಲ್ಲದೆ ಮಗುವಿನ ಫೋಟೋ ಕೂಡ ಅಪ್ಲೋಡ್ ಮಾಡಿದ್ದಾರೆ. ಇನ್ನು ಆಯಿಷಾ ಹಾಗೂ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ ಎನ್ನಲಾಗಿದೆ. ನೀವು ಕೂಡ ರಿಯಾಜ್ ಹಾಗೂ ಆಯಿಷಾ ದಂಪತಿಗೆ ಶುಭ ಕೋರಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.